ಈಗಿನ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗಿರ್ತಾರೆ. ಫ್ರೆಂಡ್ಸ್, ಪಾರ್ಟಿ, ಟ್ರಿಪ್ ಅನ್ಕೊಂಡು ಜಾಲಿ ಜಾಲಿಯಾಗಿರ್ತಾರೆ. ಕಾಲೇಜ್ ಲೈಫ್ ನಲ್ಲಿ ಮಜಾ ಮಾಡ್ಕೊಂಡು ಫುಲ್ ಬಿಂದಾಸ್ ಆಗಿರ್ತಾರೆ. ಆದ್ರೆ ಈ ಸ್ಟೋರಿಲಿ ಬರೋ ವಿದ್ಯಾರ್ಥಿಗಳು ಮಾತ್ರ ಕೊಂಚ ಡಿಫ್ರೆಂಟ್. ಕಾಲೇಜಿನ ಗೆಳೆಯರ ಬಳಗ ಮಾಡಿದ ಕೆಲಸಕ್ಕೆ ಎಲ್ಲರೂ ಕೂಡ ಭೇಷ್ ಅಂತಿದ್ದಾರೆ. ಏನಾ ಕೆಲಸ ನಾವು ತೋರಿಸ್ತೀವಿ, ಚೆಕ್ ಲುಕ್.
ಲೈಫ್ ಫುಲ್ ಜಾಲಿ ಜಾಲಿ ಅಂತ ಅಪ್ಪನ ಜೇಬು ಖಾಲಿ ಮಾಡೋ ಯೂತ್ಸ್ ನಡುವೆ ಇವರು ಸ್ವಲ್ಪ ಡಿಫ್ರೆಂಟ್. ರೀಲ್ಸ್ಗಾಗಿ ಸೋಷಿಯಲ್ ಸರ್ವಿಸ್ ಮಾಡೋ ಸ್ವಾರ್ಥಿಗಳ ಮಧ್ಯೆ ನಿಸ್ವಾರ್ಥವಾಗಿ ನಿರ್ಗತಿಕರ ನೆರವಿಗೆ ನಿಂತಿದ್ದಾರೆ ಈ ವಿದ್ಯಾರ್ಥಿಗಳು. ತಮ್ಮ ಪಾಕೆಟ್ ಮನಿ ಕಾಸುಳಿಸಿ ಅಳಿಲು ಸೇವೆ ಮಾಡ್ತಿದ್ದಾರೆ. ಇವರು ಗದಗ ನಗರದ ವಾಣಿಜ್ಯ ಮಹಾವಿದ್ಯಾಲಯದ NSS ಅಂದ್ರೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿದ್ಯಾರ್ಥಿಗಳು. ಅಷ್ಟೋ ಇಷ್ಟೋ ಹಣ ಕೂಡಿಟ್ಟು ಗದಗ ನಗರದ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಫುಟ್ಪಾತ್ ಮೇಲಿರುವ ನಿರ್ಗತಿಕರಿಗೆ ನೆರವಾಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಹಾಗೆ ಮಲಗಬಾರದು ಅಂತ ಉಚಿತವಾಗಿ ರಗ್ಗು ವಿತರಣೆ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳ ಕಾರ್ಯಕ್ಕೆ ಸಂಸ್ಥೆ ಕೂಡ ಕೈಜೋಡಿಸಿದೆ.
ಈಗ ಚಳಿಯಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ. ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಗುಡಿ ಮಂದಿರ ಇರ್ಬೋದು. ಆಶ್ರಯ ಇಲ್ಲದಂಥ ವ್ಯಕ್ತಿಗಳಿಗೆ ಅವ್ರು ಮಲಗದಂಥ ಜಾಗದೊಳಗೆ ಹೋಗಿ ಬೆಡ್ಶೀಟನ್ನು ಕೊಡುವಂಥ ಒಂದು ಮಾನವೀಯತೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇದಕ್ಕೆ ಸಪೋರ್ಟ್ ಅಂದ್ರೆ ನಮ್ಮ ಮ್ಯಾನೇಜ್ಮೆಂಟು.
ಕಳೆದ ಒಂದು ವಾರದಿಂದ ಅವಳಿ ನಗರದಲ್ಲಿ ಸುಮಾರು 25 ವಿದ್ಯಾರ್ಥಿಗಳ ತಂಡ ರಾತ್ರಿ ಹಾಗೂ ಮುಂಜಾನೆ ಬೈಕ್ ತೆಗೆದುಕೊಂಡು ಹೋಗಿ ಹೊದಿಕೆ ನೀಡುವ ಕೆಲಸ ಮಾಡ್ತಿದ್ದಾರೆ.
ಎಲ್ಲಾರು ರೋಡ್ ಒಳಗೆ ಮಲ್ಕೊಂಡಿದ್ರು. ಅವ್ರನ್ನ ನೋಡಾಗತ್ತಾಗ ಅವ್ರ ಕಡೆ ಏನೂ ಇರಲಿಲ್ಲ, ಬೆಡ್ಶೀಟು ಇರಲಿಲ್ಲ, ಏನೂ ಇರಲಿಲ್ಲ. ಈ ಚಳಿಗಾಲದೊಳಗೆ ಅವ್ರು ಹೆಂಗೆ ರೋಡ್ದಾಗ ಮಲ್ಕೋಬೇಕಂತಂದು ಗೊತ್ತಾಗ್ಲಾರ್ದ ನಮ್ಮ NSS ವತಿಯಿಂದ ನಾವ ದುಡ್ಡನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ನಾವು ಸಹಾಯ ಮಾಡಕ್ಕಂತಂದು ಬೆಡ್ಶೀಟ್ ವಿತರಣೆ ಮಾಡಿದ್ವಿ.
ಇಷ್ಟೇ ಅಲ್ಲ, ಒಮ್ಮೊಮ್ಮೆ ರೈಲು ಹಾಗೂ ಬಸ್ ಮಿಸ್ ಆಗಿ ನಿಲ್ದಾಣದಲ್ಲಿ ಕೊರೆಯುವ ಚಳಿಯಿಂದ ಬಳಲುತ್ತಿರುವವರಿಗೂ ನೆರವಾಗ್ತಿದ್ದಾರೆ. ಒಟ್ಟಾರೆ ವಿದ್ಯಾರ್ಥಿಗಳ ಈ ಸಮಾಜಮುಖಿ ಕಾರ್ಯಕ್ಕೆ ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. Manju Patara, Republic Kannada, Gadag.
ಈಗಿನ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗಿರ್ತಾರೆ. ಫ್ರೆಂಡ್ಸ್, ಪಾರ್ಟಿ, ಟ್ರಿಪ್ ಅನ್ಕೊಂಡು ಜಾಲಿ ಜಾಲಿಯಾಗಿರ್ತಾರೆ. ಕಾಲೇಜ್ ಲೈಫ್ ನಲ್ಲಿ ಮಜಾ ಮಾಡ್ಕೊಂಡು ಫುಲ್ ಬಿಂದಾಸ್ ಆಗಿರ್ತಾರೆ. ಆದ್ರೆ ಈ ಸ್ಟೋರಿಲಿ ಬರೋ ವಿದ್ಯಾರ್ಥಿಗಳು ಮಾತ್ರ ಕೊಂಚ ಡಿಫ್ರೆಂಟ್. ಕಾಲೇಜಿನ ಗೆಳೆಯರ ಬಳಗ ಮಾಡಿದ ಕೆಲಸಕ್ಕೆ ಎಲ್ಲರೂ ಕೂಡ ಭೇಷ್ ಅಂತಿದ್ದಾರೆ. ಏನಾ ಕೆಲಸ ನಾವು ತೋರಿಸ್ತೀವಿ, check look.
Life full jolly jolly ಅಂತ ಅಪ್ಪನ ಜೇಬು ಖಾಲಿ ಮಾಡೋ ಯೂತ್ಸ್ ನಡುವೆ ಇವರು ಸ್ವಲ್ಪ ಡಿಫ್ರೆಂಟ್. ರೀಲ್ಸ್ಗಾಗಿ ಸೋಷಿಯಲ್ ಸರ್ವಿಸ್ ಮಾಡೋ ಸ್ವಾರ್ಥಿಗಳ ಮಧ್ಯೆ ನಿಸ್ವಾರ್ಥವಾಗಿ ನಿರ್ಗತಿಕರ ನೆರವಿಗೆ ನಿಂತಿದ್ದಾರೆ ಈ ವಿದ್ಯಾರ್ಥಿಗಳು. ತಮ್ಮ ಪಾಕೆಟ್ ಮನಿ ಕಾಸುಳಿಸಿ ಅಳಿಲು ಸೇವೆ ಮಾಡ್ತಿದ್ದಾರೆ.
ಇವರು ಗದಗ ನಗರದ ವಾಣಿಜ್ಯ ಮಹಾವಿದ್ಯಾಲಯದ NSS ಅಂದ್ರೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿದ್ಯಾರ್ಥಿಗಳು. ಅಷ್ಟೋ ಇಷ್ಟೋ ಹಣ ಕೂಡಿಟ್ಟು ಗದಗ ನಗರದ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಫುಟ್ಪಾತ್ ಮೇಲಿರುವ ನಿರ್ಗತಿಕರಿಗೆ ನೆರವಾಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಹಾಗೆ ಮಲಗಬಾರದು ಅಂತ ಉಚಿತವಾಗಿ ರಗ್ಗು ವಿತರಣೆ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳ ಕಾರ್ಯಕ್ಕೆ ಸಂಸ್ಥೆ ಕೂಡ ಕೈಜೋಡಿಸಿದೆ.
ಈಗ ಚಳಿಯಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ. ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಗುಡಿ ಮಂದಿರ ಇರ್ಬೋದು. ಆಶ್ರಯ ಇಲ್ಲದಂಥ ವ್ಯಕ್ತಿಗಳಿಗೆ ಅವ್ರು ಮಲಗದಂಥ ಜಾಗದೊಳಗೆ ಹೋಗಿ ಬೆಡ್ಶೀಟನ್ನು ಕೊಡುವಂಥ ಒಂದು ಮಾನವೀಯತೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇದಕ್ಕೆ ಸಪೋರ್ಟ್ ಅಂದ್ರೆ ನಮ್ಮ ಮ್ಯಾನೇಜ್ಮೆಂಟು.
ಕಳೆದ ಒಂದು ವಾರದಿಂದ ಅವಳಿ ನಗರದಲ್ಲಿ ಸುಮಾರು 25 ವಿದ್ಯಾರ್ಥಿಗಳ ತಂಡ ರಾತ್ರಿ ಹಾಗೂ ಮುಂಜಾನೆ ಬೈಕ್ ತೆಗೆದುಕೊಂಡು ಹೋಗಿ ಹೊದಿಕೆ ನೀಡುವ ಕೆಲಸ ಮಾಡ್ತಿದ್ದಾರೆ.
ಎಲ್ಲಾರು ರೋಡ್ ಒಳಗೆ ಮಲ್ಕೊಂಡಿದ್ರು. ಅವ್ರನ್ನ ನೋಡಾಗತ್ತಾಗ ಅವ್ರ ಕಡೆ ಏನೂ ಇರಲಿಲ್ಲ, ಬೆಡ್ಶೀಟು ಇರಲಿಲ್ಲ, ಏನೂ ಇರಲಿಲ್ಲ. ಈ ಚಳಿಗಾಲದೊಳಗೆ ಅವ್ರು ಹೆಂಗೆ ರೋಡ್ದಾಗ ಮಲ್ಕೋಬೇಕಂತಂದು ಗೊತ್ತಾಗ್ಲಾರ್ದ ನಮ್ಮ NSS ವತಿಯಿಂದ ನಾವ ದುಡ್ಡನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ನಾವು ಸಹಾಯ ಮಾಡಕ್ಕಂತಂದು ಬೆಡ್ಶೀಟ್ ವಿತರಣೆ ಮಾಡಿದ್ವಿ.
ಇಷ್ಟೇ ಅಲ್ಲ, ಒಮ್ಮೊಮ್ಮೆ ರೈಲು ಹಾಗೂ ಬಸ್ ಮಿಸ್ ಆಗಿ ನಿಲ್ದಾಣದಲ್ಲಿ ಕೊರೆಯುವ ಚಳಿಯಿಂದ ಬಳಲುತ್ತಿರುವವರಿಗೂ ನೆರವಾಗ್ತಿದ್ದಾರೆ. ಒಟ್ಟಾರೆ ವಿದ್ಯಾರ್ಥಿಗಳ ಈ ಸಮಾಜಮುಖಿ ಕಾರ್ಯಕ್ಕೆ ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. Manju Patara, Republic Kannada, Gadag.
ಈಗಿನ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗಿರ್ತಾರೆ. ಫ್ರೆಂಡ್ಸ್, ಪಾರ್ಟಿ, ಟ್ರಿಪ್ ಅನ್ಕೊಂಡು ಜಾಲಿ ಜಾಲಿಯಾಗಿರ್ತಾರೆ. ಕಾಲೇಜ್ ಲೈಫ್ ನಲ್ಲಿ ಮಜಾ ಮಾಡ್ಕೊಂಡು ಫುಲ್ ಬಿಂದಾಸ್ ಆಗಿರ್ತಾರೆ. ಆದ್ರೆ ಈ ಸ್ಟೋರಿಲಿ ಬರೋ ವಿದ್ಯಾರ್ಥಿಗಳು ಮಾತ್ರ ಕೊಂಚ ಡಿಫ್ರೆಂಟ್. ಕಾಲೇಜಿನ ಗೆಳೆಯರ ಬಳಗ ಮಾಡಿದ ಕೆಲಸಕ್ಕೆ ಎಲ್ಲರೂ ಕೂಡ ಭೇಷ್ ಅಂತಿದ್ದಾರೆ. ಏನಾ ಕೆಲಸ ನಾವು ತೋರಿಸ್ತೀವಿ, check look.
Life full jolly jolly ಅಂತ ಅಪ್ಪನ ಜೇಬು ಖಾಲಿ ಮಾಡೋ ಯೂತ್ಸ್ ನಡುವೆ ಇವರು ಸ್ವಲ್ಪ ಡಿಫ್ರೆಂಟ್. ರೀಲ್ಸ್ಗಾಗಿ ಸೋಷಿಯಲ್ ಸರ್ವಿಸ್ ಮಾಡೋ ಸ್ವಾರ್ಥಿಗಳ ಮಧ್ಯೆ ನಿಸ್ವಾರ್ಥವಾಗಿ ನಿರ್ಗತಿಕರ ನೆರವಿಗೆ ನಿಂತಿದ್ದಾರೆ ಈ ವಿದ್ಯಾರ್ಥಿಗಳು. ತಮ್ಮ ಪಾಕೆಟ್ ಮನಿ ಕಾಸುಳಿಸಿ ಅಳಿಲು ಸೇವೆ ಮಾಡ್ತಿದ್ದಾರೆ. ಇವರು ಗದಗ ನಗರದ ವಾಣಿಜ್ಯ ಮಹಾವಿದ್ಯಾಲಯದ NSS ಅಂದ್ರೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿದ್ಯಾರ್ಥಿಗಳು. ಅಷ್ಟೋ ಇಷ್ಟೋ ಹಣ ಕೂಡಿಟ್ಟು ಗದಗ ನಗರದ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಫುಟ್ಪಾತ್ ಮೇಲಿರುವ ನಿರ್ಗತಿಕರಿಗೆ ನೆರವಾಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಹಾಗೆ ಮಲಗಬಾರದು ಅಂತ ಉಚಿತವಾಗಿ ರಗ್ಗು ವಿತರಣೆ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳ ಕಾರ್ಯಕ್ಕೆ ಸಂಸ್ಥೆ ಕೂಡ ಕೈಜೋಡಿಸಿದೆ.
ಈಗ ಚಳಿಯಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ. ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಗುಡಿ ಮಂದಿರ ಇರ್ಬೋದು. ಆಶ್ರಯ ಇಲ್ಲದಂಥ ವ್ಯಕ್ತಿಗಳಿಗೆ ಅವ್ರು ಮಲಗದಂಥ ಜಾಗದೊಳಗೆ ಹೋಗಿ ಬೆಡ್ಶೀಟನ್ನು ಕೊಡುವಂಥ ಒಂದು ಮಾನವೀಯತೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇದಕ್ಕೆ ಸಪೋರ್ಟ್ ಅಂದ್ರೆ ನಮ್ಮ ಮ್ಯಾನೇಜ್ಮೆಂಟು.
ಕಳೆದ ಒಂದು ವಾರದಿಂದ ಅವಳಿ ನಗರದಲ್ಲಿ ಸುಮಾರು 25 ವಿದ್ಯಾರ್ಥಿಗಳ ತಂಡ ರಾತ್ರಿ ಹಾಗೂ ಮುಂಜಾನೆ ಬೈಕ್ ತೆಗೆದುಕೊಂಡು ಹೋಗಿ ಹೊದಿಕೆ ನೀಡುವ ಕೆಲಸ ಮಾಡ್ತಿದ್ದಾರೆ.
ಎಲ್ಲಾರು ರೋಡ್ ಒಳಗೆ ಮಲ್ಕೊಂಡಿದ್ರು. ಅವ್ರನ್ನ ನೋಡಾಗತ್ತಾಗ ಅವ್ರ ಕಡೆ ಏನೂ ಇರಲಿಲ್ಲ, ಬೆಡ್ಶೀಟು ಇರಲಿಲ್ಲ, ಏನೂ ಇರಲಿಲ್ಲ. ಈ ಚಳಿಗಾಲದೊಳಗೆ ಅವ್ರು ಹೆಂಗೆ ರೋಡ್ದಾಗ ಮಲ್ಕೋಬೇಕಂತಂದು ಗೊತ್ತಾಗ್ಲಾರ್ದ ನಮ್ಮ NSS ವತಿಯಿಂದ ನಾವ ದುಡ್ಡನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ನಾವು ಸಹಾಯ ಮಾಡಕ್ಕಂತಂದು ಬೆಡ್ಶೀಟ್ ವಿತರಣೆ ಮಾಡಿದ್ವಿ.
ಇಷ್ಟೇ ಅಲ್ಲ, ಒಮ್ಮೊಮ್ಮೆ ರೈಲು ಹಾಗೂ ಬಸ್ ಮಿಸ್ ಆಗಿ ನಿಲ್ದಾಣದಲ್ಲಿ ಕೊರೆಯುವ ಚಳಿಯಿಂದ ಬಳಲುತ್ತಿರುವವರಿಗೂ ನೆರವಾಗ್ತಿದ್ದಾರೆ. ಒಟ್ಟಾರೆ ವಿದ್ಯಾರ್ಥಿಗಳ ಈ ಸಮಾಜಮುಖಿ ಕಾರ್ಯಕ್ಕೆ ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
Manju Patara, Republic Kannada, Gadag.
ಈಗಿನ ಸ್ಟೂಡೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಫಾರ್ವರ್ಡ್ ಆಗಿರ್ತಾರೆ. ಫ್ರೆಂಡ್ಸ್, ಪಾರ್ಟಿ, ಟ್ರಿಪ್ ಅನ್ಕೊಂಡು ಜಾಲಿ ಜಾಲಿಯಾಗಿರ್ತಾರೆ. ಕಾಲೇಜ್ ಲೈಫ್ ನಲ್ಲಿ ಮಜಾ ಮಾಡ್ಕೊಂಡು ಫುಲ್ ಬಿಂದಾಸ್ ಆಗಿರ್ತಾರೆ. ಆದ್ರೆ ಈ ಸ್ಟೋರಿಲಿ ಬರೋ ವಿದ್ಯಾರ್ಥಿಗಳು ಮಾತ್ರ ಕೊಂಚ ಡಿಫ್ರೆಂಟ್. ಕಾಲೇಜಿನ ಗೆಳೆಯರ ಬಳಗ ಮಾಡಿದ ಕೆಲಸಕ್ಕೆ ಎಲ್ಲರೂ ಕೂಡ ಭೇಷ್ ಅಂತಿದ್ದಾರೆ. ಏನಾ ಕೆಲಸ ನಾವು ತೋರಿಸ್ತೀವಿ, ಚೆಕ್ ಲಾಕ್.
ಲೈಫ್ ಫುಲ್ ಜಾಲಿ ಜಾಲಿ ಅಂತ ಅಪ್ಪನ ಜೇಬು ಖಾಲಿ ಮಾಡೋ ಯೂತ್ಸ್ ನಡುವೆ ಇವರು ಸ್ವಲ್ಪ ಡಿಫ್ರೆಂಟ್. ರೀಲ್ಸ್ಗಾಗಿ ಸೋಷಿಯಲ್ ಸರ್ವಿಸ್ ಮಾಡೋ ಸ್ವಾರ್ಥಿಗಳ ಮಧ್ಯೆ ನಿಸ್ವಾರ್ಥವಾಗಿ ನಿರ್ಗತಿಕರ ನೆರವಿಗೆ ನಿಂತಿದ್ದಾರೆ ಈ ವಿದ್ಯಾರ್ಥಿಗಳು. ತಮ್ಮ ಪಾಕೆಟ್ ಮನಿ ಕಾಸುಳಿಸಿ ಅಳಿಲು ಸೇವೆ ಮಾಡ್ತಿದ್ದಾರೆ. ಇವರು ಗದಗ ನಗರದ ವಾಣಿಜ್ಯ ಮಹಾವಿದ್ಯಾಲಯದ NSS ಅಂದ್ರೆ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿದ್ಯಾರ್ಥಿಗಳು. ಅಷ್ಟೋ ಇಷ್ಟೋ ಹಣ ಕೂಡಿಟ್ಟು ಗದಗ ನಗರದ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಫುಟ್ಪಾತ್ ಮೇಲಿರುವ ನಿರ್ಗತಿಕರಿಗೆ ನೆರವಾಗಿದ್ದಾರೆ. ಕೊರೆಯುವ ಚಳಿಯಲ್ಲಿ ಹಾಗೆ ಮಲಗಬಾರದು ಅಂತ ಉಚಿತವಾಗಿ ರಗ್ಗು ವಿತರಣೆ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳ ಕಾರ್ಯಕ್ಕೆ ಸಂಸ್ಥೆ ಕೂಡ ಕೈಜೋಡಿಸಿದೆ.
ಈಗ ಚಳಿಯಿಂದ ಎಷ್ಟೋ ಜನ ಬಳಲ್ತಾ ಇರ್ತಾರೆ. ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಗುಡಿ ಮಂದಿರ ಇರ್ಬೋದು, ಆಶ್ರಯ ಇಲ್ಲದಂಥ ವ್ಯಕ್ತಿಗಳಿಗೆ ಅವ್ರು ಮಲಗದಂಥ ಜಾಗದೊಳಗೆ ಹೋಗಿ ಬೆಡ್ಶೀಟನ್ನು ಕೊಡುವಂಥ ಒಂದು ಮಾನವೀಯತೆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇದಕ್ಕೆ ಸಪೋರ್ಟ್ ಅಂದ್ರೆ ನಮ್ಮ ಮ್ಯಾನೇಜ್ಮೆಂಟು.
ಕಳೆದ ಒಂದು ವಾರದಿಂದ ಅವಳಿ ನಗರದಲ್ಲಿ ಸುಮಾರು 25 ವಿದ್ಯಾರ್ಥಿಗಳ ತಂಡ ರಾತ್ರಿ ಹಾಗೂ ಮುಂಜಾನೆ ಬೈಕ್ ತೆಗೆದುಕೊಂಡು ಹೋಗಿ ಹೊದಿಕೆ ನೀಡುವ ಕೆಲಸ ಮಾಡ್ತಿದ್ದಾರೆ.
ಎಲ್ಲಾರು ರೋಡ್ ಒಳಗೆ ಮಲ್ಕೊಂಡಿದ್ರು. ಅವ್ರನ್ನ ನೋಡಾಗತ್ತಾಗ ಅವ್ರ ಕಡೆ ಏನೂ ಇರಲಿಲ್ಲ, ಬೆಡ್ಶೀಟು ಇರಲಿಲ್ಲ, ಏನೂ ಇರಲಿಲ್ಲ. ಈ ಚಳಿಗಾಲದೊಳಗೆ ಅವ್ರು ಹೆಂಗೆ ರೋಡ್ದಾಗ ಮಲ್ಕೋಬೇಕಂತಂದು ಗೊತ್ತಾಗ್ಲಾರ್ದ ನಮ್ಮ NSS ವತಿಯಿಂದ ನಾವ ದುಡ್ಡನ್ನ ಕಲೆಕ್ಟ್ ಮಾಡಿ ಅವ್ರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ನಾವು ಸಹಾಯ ಮಾಡಕ್ಕಂತಂದು ಬೆಡ್ಶೀಟ್ ವಿತರಣೆ ಮಾಡಿದ್ವಿ.
ಇಷ್ಟೇ ಅಲ್ಲ, ಒಮ್ಮೊಮ್ಮೆ ರೈಲು ಹಾಗೂ ಬಸ್ ಮಿಸ್ ಆಗಿ ನಿಲ್ದಾಣದಲ್ಲಿ ಕೊರೆಯುವ ಚಳಿಯಿಂದ ಬಳಲುತ್ತಿರುವವರಿಗೂ ನೆರವಾಗ್ತಿದ್ದಾರೆ. ಒಟ್ಟಾರೆ ವಿದ್ಯಾರ್ಥಿಗಳ ಈ ಸಮಾಜಮುಖಿ ಕಾರ್ಯಕ್ಕೆ ಜಿಲ್ಲೆಯ ಜನರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಮಂಜು ಪತ್ತಾರ, Republic Kannada, ಗದಗ.